ಸರ್, ಇದು ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರು ಸರ್. ಒಂದು ಕಾಶಿಪುರ ಅನ್ನೋ ಒಂದು ಜಾಗದಲ್ಲಿ ದೇವ ಅನ್ನೋ ಒಬ್ಬ ಹುಡುಗಂಗೆ ಸುತ್ತಮುತ್ತ ಅವನ ನಂಬಿಕೆ, ಮತ್ತು ಅವರ ಫ್ರೆಂಡ್ಶಿಪ್ಪು, ಅವ್ರ ನಮ್ಮ ಮತ್ತು ಅಮ್ಮ, ಒಂದು ಅಚ ಅಪ ಅಚಾನಕ್ಕಾಗಿ ಸಿಗುವ ಒಂದು ಕ್ಯಾರೆಕ್ಟರು, ಮಂಗಳಮುಖಿ ಕ್ಯಾರೆಕ್ಟರ್ ಕೂಡ ಇದೆ ಈ ಸಿನಿಮಾದಲ್ಲಿ. ಆ, ಮಂಗಳಮುಖಿ ಎಷ್ಟು ಇಂಪ್ ಅಂದರೆ ಎಷ್ಟೊಂದು ಸೊಸೈಟಿಯವ್ರು ಹೆಂಗೆ ಟ್ರೀಟ್ ಮಾಡ್ತಾರೋ ಗೊತ್ತಿಲ್ಲ, ಇವ್ರು ತಂಗಿಯಾಗಿ ಸ್ವೀಕರಿಸುವಂಥ ಒಂದು ಕಾನ್ಸೆಪ್ಟ್ ಇದೆ. ಯಾಕೆ ಸ್ವೀಕರಿಸ್ತಾರೆ? ಆ ಮಂಗಳಮುಖಿ ಏನು ಮಾಡ್ತಾಳೆ, ಮತ್ತು ದೇವ ನಂಬಿದ್ದು ವ್ಯಕ್ತಿಗಳೆಲ್ಲ ಏನೇನಾಯಿತು, ಅವ್ರ ಸಿಚುವೇಶನ್ಗಳೇನಿರುತ್ತೆ. ಆ, ಕಾಶಿಪುರದಲ್ಲಿ ಕಿಂಗ್ ಪಿನ್ ಥರ ಇಬ್ಬರು ಇರ್ತಾರೆ ಸರ್, ಆ, ಗುರುಪ್ರಸಾದ್ ಮತ್ತು ಜಗ್ಗಿ ಅಂತ, ಅಂದರೆ ಉಗ್ರಂ ಮಂಜು ಸರು ಮತ್ತು ನಮ್ಮ ಮಂಜುನಾಥ್ ಸರು. ಅವರಿಬ್ಬರ ಇನ್ಫ್ಲೂಯೆನ್ಸ್ ಕೂಡ ದೇವನ ಮೇಲಿರುತ್ತೆ. ಸೊ ಹೋಗ್ತಾ ಹೋಗ್ತಾ ದೇವ ಯಾರ ಇನ್ಫ್ಲೂಯೆನ್ಸಿಂದ ಏನಾಗ್ತಾನೆ, ಅವ್ನಿಗಿರೋ ಒಳ್ಳೆತನ ಏನು, ಅವ್ನಿಗೆ ಬರೋ ನೆಗೆಟಿವ್ ಇಂಪ್ಯಾಕ್ಟ್ಗಳೇನು, ಆದರೂ ಅದನ್ನು ಪಾಸಿಟಿವ್ ಆಗಿ ಹೆಂಗೆ ತೊಗೊಂಡು ಹೋಗ್ತಾನೆ. ಆದರೆ ಅವ್ನ ಲೈಫಲ್ಲಿ ಒಂದು ದೊಡ್ಡ ಇನ್ಸಿಡೆಂಟ್ ನಡೆಯುತ್ತೆ, ಅದು ಯಾಕಾಯಿತು, ಯಾರು ಮಾಡಿದ್ರು, ಅದರಿಂದ ಇವನು ಹೆಂಗೆ ಆಚೆ ಬರ್ತಾನೆ, ಅದಕ್ಕೆ ಸಪೋರ್ಟ್ ಮಾಡಿದವ್ರು ಯಾರು. ಕೊನೆಯದಾಗಿ ಹಿಂದೆ ನಿಂತ್ಕೊಂಡು ನೋಡಿದಾಗ ಐ ಐವತ್ತು ಜನ ಇರ್ಬೋದು, ಕೊನೆಯದಾಗಿ ಕಷ್ಟಪಟ್ಟು ನೋಡಿದಾಗ ನನ್ನ ಪಕ್ಕ ಯಾರಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಯ್ತು ಪ್ರತಿಯೊಬ್ಬ ಕ್ಯಾರೆಕ್ಟರ್ಗೆ. ಆ ಕ್ಯಾರೆಕ್ಟರ್ ದೇವ ಆಗಿರ್ತಾನೆ. ಸೊ ಅದು ಸಿನಿಮಾದ ಬೇಸ್ಮೆಂಟ್ ಕತೆ ಆಗುತ್ತೆ ಸರ್. ಇದು ಬೇಸಿಕಲಿ ಇವ್ರು ಲಾರಿ ಡ್ರೈವರ್ ಕ್ಯಾರೆಕ್ಟರ್ ಸಿನಿಮಾದಲ್ಲಿ, ದೇವ ಅನ್ನೋ ಲಾರಿ ಡ್ರೈವರು. ಹಾಗೆ ಇವರು ಕಾಶಿಪುರದ ಕಿಂಗ್ ಪಿನ್ ಅಂತ ನಾನು ಏನು ಹೇಳಿದೆ, ಗುರುಪ್ರಸಾದ್ ಮತ್ತು ಜಗ್ಗಿ ಅನ್ನೋರು, ಅವರು ಎಷ್ಟೋ ಒಂದು ದಂಧೆಗಳನ್ನ ಲಾರಿಗಳ ಮುಖಾಂತರ ಮಾಡಿಸ್ತಾ ಇರ್ತಾರೆ. ಲಾರಿಗಳದ್ದೇ ಮೇಜರ್ ಆಗಿರುತ್ತೆ ಸರ್. ಸರ್ ಇದು ಮೂರು ವರ್ಷ ಆಯಿತು ಸರ್, ಮೂರಿಂದ ನಾಲ್ಕು ವರ್ಷ ಆಯಿತು, ನಾಲ್ಕು ವರ್ಷ ಆಲ್ಮೋಸ್ಟ್, ಹಾಂ ಟೂ ತೌಸಂಡ್ ಫೋರ್ ಇಯರ್ಸ್ ಆಯಿತು ಸರ್. ನಾನೇನು ಅಂತಂದರೆ ಹೌದು ಹೌದು ಯಾಕಂದರೆ SachinShetty ಸರ್ ಮತ್ತು ಬಿ ಕೆ ಶೆಟ್ಟಿ ಸರ್ ಇಬ್ಬರೂ ಸೌದಿ ಅರೇಬಿಯಾದಲ್ಲಿ ಇದ್ದಾಗಿಂದ ಶೂಟಿಂಗ್ ನಾವು ಪ್ಲ್ಯಾನ್ ಮಾಡ್ತಿದ್ದಿದ್ದೆ ವರ್ಷದಲ್ಲಿ ಟ್ವೈಸ್ ಮಾಡ್ತಾಯಿದ್ವಿ. ಅವ್ರು ಬಂದು ಹೋಗೋ ಟ್ವೆಂಟಿ ಡೇಸಲ್ಲೇ ಪ್ಲ್ಯಾನ್ ಮಾಡ್ತಿದ್ವಿ. ನಾನು ಖಾಸಗಿ ಚಾನಲಲ್ಲಿ ಸೋಷಿಯಲ್ ಮೀಡಿಯಾ ಮ್ಯಾನೇಜರ್ ಆಗಿ ಎರಡು ಖಾಸಗಿ ಚಾನಲ್ ಕೆಲಸ ಮಾಡಿದ್ದೀನಿ, ಮತ್ತು ಇದು ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ರೀಸೆಂಟಾಗಿ ವರ್ಕ್ ಮಾಡ್ತಾಯಿದ್ದೆ. ಈಗ ಒಂದು ಹತ್ತು ತಿಂಗಳಾಯ್ತು ಸರ್ ಕೆಲಸ ಬಿಟ್ಟು ಕಂಪ್ಲೀಟಾಗಿ ಸಿನಿಮಾ ಒಂದು ಇಷ್ಟು ಚೆನ್ನಾಗಿ ಬಂದಿರೋ ಸಿನಿಮಾನ ನಿಂತ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಂತ ನನ್ನ ಜಾಬ್ ಬಿಟ್ಟಿದೆ ಸರ್. ಸಿನಿಮಾ ಶೂಟಿಂಗ್ ಮುಗ್ದಿದೆ, ಪೋಸ್ಟ್ ಪ್ರೊಡಕ್ಷನ್ ಆಗ್ತಾ ಇದೆ, ಪ್ರಮೋಷನ್ ರೆಡಿ ಆಯ್ತು, ಪೋಸ್ಟ್ ಪ್ರೊಡಕ್ಷನ್ ಆಲ್ಮೋಸ್ಟ್ ಮುಗ್ದಿದೆ ಸರ್, ಏಯ್ಟಿ ಪರ್ಸೆಂಟ್ ಮುಗ್ದಿದೆ. ಇನ್ನೊಂದು ಟೆನ್ ಪ್ಯಾಚ್ ವರ್ಕ್ಗಳು ಮತ್ತು ಕರೆಕ್ಷನ್ಗಳೇನಿದೆ ಅದು ನಡೀತಾ ಇದೆ. ನಮ್ಮ ಅನಿಸಿಕೆ ಪ್ರಕಾರ ಜನವರಿ ಎಂಡ್ ಇಲ್ಲ ಫೆಬ್ರವರಿ ಸ್ಟಾರ್ಟಿಂಗ್ ವೀಕಲ್ಲಿ ಬರೋ ಒಂದು ಕಲ್ಪನೆ ಇಟ್ಕೊಂಡಿದ್ದೀವಿ ಸರ್ ನಾವು. ಸರ್ ಇದು ಬೆಂಗಳೂರು, ತುಮಕೂರು ಮತ್ತು ಬೆಂಗಳೂರು ಸುತ್ತಮುತ್ತ ಔಟ್ಸ್ಕರ್ಟ್ಸಲ್ಲಿ ಮಾಡಿದ್ದೀವಿ ಸರ್ ಅಷ್ಟೇ, ಇನ್ನು ಬೇರೆ ಕಡೆ ಎಲ್ಲ ಹೋಗಿಲ್ಲ ಸರ್. ಅದೇ ಸರ್, ಜನವರಿ ಎಂಡ್ ಇಲ್ಲ ಫೆಬ್ರವರಿ ಸ್ಟಾರ್ಟಿಂಗ್ ವೀಕ್ ಅಂತ ನಾವು ಪ್ಲ್ಯಾನಲ್ಲಿದ್ದೀವಿ ಸರ್.
ಡೈರೆಕ್ಟ್ರೆ, ಲಾಸ್ಟ್ ಶಾಟ್ ಇದೆಯಲ್ಲ, ಹೊಡಿಯೋದು ಹೊಡಿಯೋ ಜಾಗ ಒಂದು ಕಡೆ ಇರುತ್ತೆ, ಬ್ಲಡ್ ಬೇರೆ ಕಡೆಯಿಂದ ಬೀಳುತ್ತೆ.
ಹಾಂ ಹಾಂ ಸರ್, ಹಾಂ ಸಾರಿ ಹಾಂ ಹಾಂ ಹಾಂ
ಒಂದ್ ಕಡೆ
ಕತ್ ಹಾಂ ಹಾಂ ಸರ್, ಅದು ಹೊಡೆದಿ ಶಾಟ್ಗಿಂತ ಬಾಯಿಂದ ಬರೋ ಒಂದು ಅಲ್ಲಿ ಆಪೋಸಿಟ್ ಬಿದ್ದಿರ್ತಾರಲ್ಲ ಸರ್, ರಕ್ತ ಬ್ಲೀಡ್ ವಾಪಸ್ ಇದಾಗತ್ತೆ ಅನ್ನೋದು ಕಾನ್ಸೆಪ್ಟ್ ಸರ್. ಫಸ್ಟ್ ಟೈಮು ಆ ದೇವನ ಕೈಲಿ ರಕ್ತ ಆಗತ್ತೆ ಅನ್ನೋದು ಒಂದು ವಿಚಾರ ಸರ್. ಒಬ್ಬ ಮುಗ್ಧ ಮನಸ್ಸಲ್ಲೇ ಇರ್ತಾನೆ, ಅವನಿಗೊಂದ್ಸರಿ ರಕ್ತ ಆಗುತ್ತೆ.
ಶಿಷ್ಯ ಇವ್ನು ದೇವ ಇರ್ಬೋದ.
<laughs> <laughs> Thank you sir. Sir
ನಿಮ್ ಬಗ್ಗೆ ಬಹಳಷ್ಟು ಜನ ಎಲ್ಲ ಮುಗ್ಧರು, ಬಹಳ ಸಾಫ್ಟ್ ಅಂತಾರೆ. ನೀವು ತಗೊಂಡ್ರು ಸಬ್ಜೆಕ್ಟ್ ನೋಡಿದ್ರೆ ತುಂಬಾ ಹಾರ್ಶ್ ಆಗಿದೆ.
ಖಂಡಿತ ಸರ್, ಯಾರೂ ನಂಬಲ್ಲ. ವರುಣ್ ಈ ಸಿನಿಮಾ ಮಾಡಿದ್ದಾನೆ ಅಂದರೆ ಎಷ್ಟೊಂದು ಜನ ನಂಬಲ್ಲ. ನಂಗೆ ಹಳೆಬ್ರು ಸಿಕ್ಕಿದಾಗ್ಲೂ ಅದನ್ನೇ ಹೇಳ್ತಿದ್ರು ಸರ್.
ತುಂಬಾ ಜನ ಅದೇ ಹೇಳ್ತಾರಪ್ಪ, ಅದೇ ನಮ್ಗೆ ಯೋಚನೆ.
ಒಂದು ಸ್ವಲ್ಪ ಟ್ರೆಂಡಿಗೆ ಬಂದೇ ಹೋಗೋಣ ಅಂತ ಅಂದ್ಕೊಂಡು ಟ್ರೈ ಮಾಡಿದೆ. ಇಲ್ಲ, ನಿಜವಾಗ್ಲೂ ತುಂಬ ಸಾಫ್ಟ್ ಸಬ್ಜೆಕ್ಟ್ಗಳೇ ನಾನು ಇಷ್ಟಪಡೋದು. <laughs> Thank you.
Varun, Varun, ಶ್ಯಾಮ್ ಬಗ್ಗೆ ಏನಾರು ಹೇಳು.
ಹಾಂ, ಖಂಡಿತ. ನನ್ನ ಶಾರ್ಟ್ ಫಿಲಮ್ ಅನ್ನೋದಕ್ಕಿಂತ ಹೆಚ್ಚಾಗಿ ಹುಟ್ಟುತ್ತಾನೆ ನಾನು ಅವನು ಕಸಿನ್ಸು. ನನಗೂ ಅವನಿಗೂ ನಮ್ಮ ಕ್ಯಾಮ್ರಾಮನ್ ಅವ್ರಿಗೂ ಒಂದು ಆರು ತಿಂಗಳು ಡಿಫ್ರೆನ್ಸ್ ಇರ್ಬೋದು. ಒಂದಕ್ಕೆ ಸ್ಕೂಲ್ಗೆ ಹೋಗೋ ಟೈಮಿಂದನೂ ನಾವು ಕನ್ಸು ಕಟ್ಟಿದ್ವಿ, ನಾವು ಸಿನಿಮಾ ಮಾಡಬೇಕು, ಶಾರ್ಟ್ ಫಿಲಮ್ ಮಾಡಬೇಕು ಅಂತ. ನನ್ನ ಎಲ್ಲ ಶಾರ್ಟ್ ಫಿಲಮ್ ಪ್ರಯತ್ನಗಳಿಗೂ ಅವರು ಕ್ಯಾಮ್ರಾಮನ್ನು. ಅವರು ಶ್ರೀಶಾ ಕುದುವಳ್ಳಿ ಸರ್ ಇದ್ದಾರಲ್ಲ, ಅವರ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದಾರೆ. ಸುಮಾರು ಒಂದು ಹತ್ತರಿಂದ ಹದಿನೈದು ಸಿನಿಮಾಗೆ ವರ್ಕ್ ಮಾಡಿ ಇದು ಅವ್ರನ್ನ ಎರಡನೇ ಸಿನಿಮಾ. ನನಗಿಂತ ಮುಂಚೆ ಸಿನಿಮಾ ಇಂಡಸ್ಟ್ರಿ ಕಾಲಿಟ್ಟವರು. ಎಕ್ಸ್ಟ್ರಾಡಿನರಿ ಕ್ಯಾಮ್ರಾ ವರ್ಕು. ನನಗೆ ನನ್ನ ಸಿನಿಮಾದಲ್ಲಿ ಕಣ್ಣು ಅಂದರೆ ಕ್ಯಾಮ್ರಾ ಅಲ್ವಾ ಸರ್. ನಮಗೆ ನನಗೆ ಅಸ್ಟೋನಿಶ್ ಆಗೋ ಥರ ಒಂದಷ್ಟು ಎಲಿಮೆಂಟ್ಸ್ನವ್ರು ಮಾಡಿದ್ದಾರೆ. ಯಾವತ್ತೂ ಥ್ಯಾಂಕ್ಫುಲ್ ಅದಕ್ಕೆ.